Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ನೀವು postoffice ನಲ್ಲಿ ಇಂತಿಷ್ಟು ಅಮೌಂಟ್ ಅಂತ ಹೂಡಿಕೆ ಮಾಡಿದ್ರೆ ಪ್ರತಿ ತಿಂಗಳು ಇಂತಿಷ್ಟು ಅಮೌಂಟ್ ಅಂತ ನಿಮ್ಗೆ ಕೈಗೆ ಬರುತ್ತೆ, ಅಂದ್ರೆ ನಿಮ್ಗೆ ಬರುತ್ತೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಯಾವ ಸ್ಕೀಮ್ postoffice ಅಂತ ಈ ವಿಡಿಯೋದಲ್ಲಿ ನೋಡೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, postofficescheme ಅದರಲ್ಲಿ ಬಂದ್ಬಿಟ್ಟು ಅಂಚೆ ಕಚೇರಿಯ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿದ್ರೆ ಪ್ರತಿ ತಿಂಗಳು ನಿಮ್ಗೆ 9250 ರೂಪಾಯಿಯನ್ನ ಪಡ್ಕೋಬಹುದು ಅಂತಾನೆ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇವಾಗ ಏನಪ್ಪಾ ಅಂತ ಅಂದ್ರೆ, ನೀವೇನಾದ್ರು ಅಂಚೆ ಕಚೇರಿಯಲ್ಲಿ ನಾವು ಇಂತಿಷ್ಟು ಅಮೌಂಟ್ ಅಂತ ಹೂಡಿಕೆ ಮಾಡ್ಬೇಕು, ತಮ್ಮ ಭವಿಷ್ಯಕ್ಕೋಸ್ಕರ, ತಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಿದ್ರೆ postoffice ಒಂದು ಒಳ್ಳೆ ಆಯ್ಕೆ ಅಂತಾನೆ ಹೇಳ್ಬೋದು. ಆ ಕಾರಣಕ್ಕೆ ಬಂದ್ಬಿಟ್ಟು ನೀವೇನಾದ್ರು ದುಡ್ದಿದ ಹಣದಲ್ಲಿ ಸ್ವಲ್ಪ ಪಾಲನ್ನ ತಮ್ಮ ಭವಿಷ್ಯದ ಜೀವನಕ್ಕಾಗಿ ಹೂಡಿಕೆ ಮಾಡ ಬಯಸ್ತಾ ಇದ್ರೆ ಇದೊಂದು ಸುವರ್ಣ ಅವಕಾಶ ನಿಮ್ಗೆ ಅಂತಾನೆ ಹೇಳ್ಬೋದು. ಇದು ಸರ್ಕಾರದ ಮತ್ತೆ ಖಾಸಗಿ ಹಲವಾರು ಯೋಜನೆಗಳಲ್ಲಿ ಹೂಡಿಕೆ ಮಾಡಲು ಇಚ್ಛಿಸ್ತಾ ಇರುವಂತವರು ಇದರಲ್ಲಿ ಹೂಡಿಕೆ ಮಾಡಬಹುದು ಅಂತಾನೆ ಹೇಳ್ತಿದ್ದಾರೆ. ನೀವೆಲ್ಲ ಯೋಚನೆ ಮಾಡ್ಬೋದು, ಕೆಲವೊಂದಷ್ಟು ಜನ ಬ್ಯಾಂಕ್ ಅಲ್ಲಿ ಹೂಡಿಕೆ ಮಾಡಿದ್ರೆ ನಮ್ಗೆ ಇಂತಿಷ್ಟು ಬಡ್ಡಿ ಅಂತ ಸಿಗುತ್ತೆ, ಹಾಗೆ ಅಂಚೆ ಕಚೇರಿಯಲ್ಲಿ ನಾವು ಹೂಡಿಕೆ ಮಾಡಿದ್ರೆ ಅದ್ರಲ್ಲೂ ಅಮೌಂಟ್ ಸಿಗುತ್ತೆ ಅಂತ ಯೋಚನೆ ಮಾಡ್ತಿರ್ತೀರ. ಬೆಸ್ಟ್ ಆಪ್ಷನ್ ಯಾವ್ದಪ್ಪ ಅಂತಂದ್ರೆ ಅಂಚೆ ಕಚೇರಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಈ ಒಂದು ಯೋಜನೆ ಯಾವ್ದಪ್ಪ ಅಂದ್ರೆ, ತಿಂಗಳಿಗೆ ನೀವು ಇಂತಿಷ್ಟು ಅಮೌಂಟ್ ಪಡ್ಕೊಂತೀರಲ್ಲ, ಏನಿದು ಮಾಸಿಕ ಯೋಜನೆ ಅಂದ್ರೆ ಮಾಸಿಕ ಆದಾಯದ ಯೋಜನೆ ಅಂತ ನೋಡೋಣ. ಅಂಚೆ ಕಚೇರಿಯ ಯೋಜನೆಗಳಲ್ಲಿ ಪ್ರಮುಖವಾದಂತಹ ಯೋಜನೆ ಅಂದ್ರೆ ಅಂಚೆ ಕಚೇರಿ ಮಾಸಿಕ ಉಳಿತಾಯ ಯೋಜನೆ, ಅಂದ್ರೆ ತಿಂಗಳು ಉಳಿತಾಯ ಅಂತಹ ಒಂದು ಯೋಜನೆ ಅಂತಾನೆ ಹೇಳ್ಬೋದು. ಗ್ರಾಹಕರ ಹೂಡಿಕೆ ಮೊತ್ತವನ್ನು ಆಧರಿಸಿ ಪ್ರತಿ ತಿಂಗಳು ಬಡ್ಡಿಯ ಲಾಭವನ್ನ ಪಡೆದುಕೊಳ್ಳಬಹುದು. ಅಂದ್ರೆ ನೀವು ಎಷ್ಟು ಮೊತ್ತವನ್ನ ಹಾಕ್ತೀರೋ ಅಷ್ಟ್ರ ಮೇಲೆ ನಿಮ್ಗೆ ಬಡ್ಡಿಯ ಮೊತ್ತ ಅಂತ ಇಂತಿಷ್ಟು ಅಮೌಂಟ್ ಅಂತ ಸಿಗತ್ತೆ. ಇನ್ನು ಪ್ರತಿ ತಿಂಗಳು ಬಡ್ಡಿಯ ಲಾಭವನ್ನ ಕೂಡ ಪಡ್ಕೋಬಹುದು. ಹಾಗೆ ಈ ಬಗ್ಗೆ 2023ರ ಬಜೆಟ್ ನಲ್ಲಿ ಘೋಷಣೆಯಾಗಿದ್ದರೂ ಕೂಡ ಈ ಒಂದು ಯೋಜನೆಯ ಮಾಹಿತಿ ಇನ್ನು ಜನರಿಗೆ ತಿಳಿದಿಲ್ಲ ಅಂತಾನೆ ಹೇಳ್ಬೋದು. ಅಂದ್ರೆ 2023ರಲ್ಲೇನೆ ನಿಮ್ಗೆ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಸರ್ಕಾರದಿಂದ. ಬಟ್ ಇನ್ನೂ ಕೆಲವೊಂದಷ್ಟು ಜನಕ್ಕೆ ಇದೊಂದು ಮಾಹಿತಿ ಇನ್ನೂ ಕೂಡ ತಿಳಿದಿಲ್ಲ ಅಂತಾನೆ ಹೇಳ್ಬೋದು. ಮಾಸಿಕ ಆದಾಯ ಯೋಜನೆಯಲ್ಲಿ ಹೂಡಿಕೆ ಮಾಡುವುದು ಹೇಗಪ್ಪ ಅಂತ ಅಂದ್ರೆ, ಈ ಹಿಂದೆ ಗರಿಷ್ಠ 4.5 ಲಕ್ಷದವರೆಗೆ ಮಾತ್ರ ಹೂಡಿಕೆ ಮಾಡಬಹುದಿತ್ತು. ಆದರೆ ಇದೀಗ ಈ ಯೋಜನೆಯ ಹೂಡಿಕೆ ಮಿತಿಯನ್ನು 9 ಲಕ್ಷಕ್ಕೆ ಏರಿಕೆ ಮಾಡಲಾಗಿದ್ದು, ಈ ಹಿನ್ನೆಲೆ ಗ್ರಾಹಕರು ಕೂಡ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳಬಹುದು. ಅಂದ್ರೆ ಕೆಲವು ಹಿಂದೆ ಬಂದ್ಬಿಟ್ಟು 4.5 ಲಕ್ಷದವರೆಗೆ ಮಾತ್ರ ಈ ಒಂದು ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದಾಗಿತ್ತು. ಬಟ್ ಇವಾಗ 9 ಲಕ್ಷದವರೆಗೆ ವಿಸ್ತರಣೆ ಮಾಡಿದ್ದಾರೆ. ಇಂತಿಷ್ಟು ಅಮೌಂಟ್ ಅನ್ನ ನೀವು ಹೂಡಿಕೆ ಮಾಡಬಹುದು. ಹಾಗೆ ಒಬ್ಬರ ಹೆಸರಲ್ಲಿ ಖಾತೆ ಇದ್ರೆ 9 ಲಕ್ಷದವರೆಗೆ ಹೂಡಿಕೆ ಮಾಡಬಹುದು. ಇನ್ನು ಜಂಟಿಯಾಗಿ 15 ಲಕ್ಷದವರೆಗೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಒಬ್ಬರಾದ್ರೆ 9 ಲಕ್ಷ ಅಥವಾ ಜಂಟಿ ಇಬ್ರು ಮೂವರು ಈ ತರ ಇದ್ರೆ ಬಂದ್ಬಿಟ್ಟು 15 ಲಕ್ಷದವರೆಗೆ ನೀವು ಹೂಡಿಕೆ ಮಾಡಬಹುದು ಅಂತಾನೆ ಹೇಳ್ತಿದ್ದಾರೆ. ಇನ್ನು ಈ ಯೋಜನೆಯ ಪ್ರಸ್ತುತ ಬಡ್ಡಿ ದರ 7.4%ರಷ್ಟಿದೆ. ಅಂದ್ರೆ ಬಡ್ಡಿ ಬಂದ್ಬಿಟ್ಟು ನಿಮ್ಗೆ ಎಷ್ಟು ಬೀಳುತ್ತೆ ಅಂದ್ರೆ 7.4ರಷ್ಟು ನಿಮ್ಗೆ ಬಡ್ಡಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಹೂಡಿಕೆ ಹಣದ ಮೇಲೆ ಬರುವ ಬಡ್ಡಿ ಪ್ರತಿ ತಿಂಗಳ ಕೊನೆಯಲ್ಲಿ ಸಿಗುತ್ತೆ. ಅಂದ್ರೆ ನೀವು ಎಷ್ಟು ಹೂಡಿಕೆ ಮಾಡಿರ್ತೀರೋ ಅಷ್ಟು ಅಮೌಂಟ್ ಮೇಲೆ ಬಡ್ಡಿ ಸಿಗುತ್ತಲ್ಲ, ಅದು ಬಂದ್ಬಿಟ್ಟು ಪ್ರತಿ ತಿಂಗಳ ಕೊನೆಯಲ್ಲಿ ಸಿಗುತ್ತೆ ಅಂತಾನೆ ಹೇಳ್ತಿದ್ದಾರೆ. ಒಂದ್ ವೇಳೆ ಬರುವ ಬಡ್ಡಿಯನ್ನು ಹಾಗೆ ಉಳಿಸಿಕೊಂಡರೆ ಇದಕ್ಕೆ ಪರ್ಯಾಯವಾಗಿ ಹೆಚ್ಚುವರಿ ಬಡ್ಡಿ ಲಾಭ ಸಿಗುವುದಿಲ್ಲ. ಅಂದ್ರೆ ನೀವೇನಾದ್ರೂ ಇನ್ನೂ ಜಾಸ್ತಿ ಸಿಗುತ್ತೆ ಅಂತ ಅನ್ಕೊಂಡ್ರೆ ಅದ್ರ ಮೇಲಂತೂ ಸಿಗಲ್ಲ. ಬರುವ ಬಡ್ಡಿಯನ್ನು ಹೂಡಿಕೆದಾರ ಅಂಚೆ ಕಚೇರಿಯ ಉಳಿತಾಯ ಖಾತೆಗೆ ಸ್ವಯಂಚಾಲಿತವಾಗಿ ವರ್ಗಾಯಿಸಿಕೊಳ್ಳಬಹುದು. ಅಂದ್ರೆ ನೀವು ಬೇರೆದಕ್ಕೆ ಬೇಕಿದ್ರೆ ಟ್ರಾನ್ಸ್ಫರ್ ಮಾಡ್ಕೋಬಹುದು. ಹಾಗೆ ಇದಕ್ಕೆ ಯಾರೆಲ್ಲ ಖಾತೆಯನ್ನ ತೆರೆಯಬಹುದು ಅಂತ ನೋಡೋಣ. ಮಾಸಿಕ ಆದಾಯ ಯೋಜನೆ ಖಾತೆಯನ್ನು ವಯಸ್ಕರು ತೆರೆಯಬಹುದಾಗಿದೆ. ಅಂದ್ರೆ ಒಬ್ಬ ಸದಸ್ಯ ಅಥವಾ ಇಬ್ಬರು ಸದಸ್ಯರು ಸೇರಿ ಖಾತೆಯನ್ನು ತೆರೆಯಬಹುದು. ಇನ್ನು ನೀವೇನಾದ್ರೂ 18 ವರ್ಷದ ಒಳಗಿರೋರಾದ್ರೆ ನಿಮ್ಮ ಹೆಸರಿನಲ್ಲಿ ನಿಮ್ಮ ಪೋಷಕರು ಖಾತೆ ತೆರೆಯಬಹುದು. ಅಂದ್ರೆ 18 ವರ್ಷ ಮೇಲಿರೋರು ಮಾತ್ರ ಇದೊಂದು postofficescheme ಅಂದ್ರೆ ಒಂದು ಅಕೌಂಟ್ ಅನ್ನ ಓಪನ್ ಮಾಡಬಹುದು. ಇಲ್ಲ ಅಂತ ಅಂದ್ರೆ 18 ವರ್ಷದ ಒಳಗಿರೋರು ಬಂದ್ಬಿಟ್ಟು ಅವರ ಅಪ್ಪ ಅಮ್ಮನ ಹೆಸರಲ್ಲಿ ಆ ಒಂದು ಅಕೌಂಟ್ ಅನ್ನ ಓಪನ್ ಮಾಡಬಹುದು ಅಂತಾನೆ ಹೇಳ್ತಿದ್ದಾರೆ. ಹಾಗೆ ಇದಕ್ಕೆ ಬಂದ್ಬಿಟ್ಟು 5 ವರ್ಷಗಳ ಕಾಲ ಈ ಯೋಜನೆಯಲ್ಲಿ ಹೂಡಿಕೆಯನ್ನ ಮಾಡಬಹುದು ಅಂತಾನೆ ಹೇಳ್ತಿದ್ದಾರೆ. ಇನ್ನು ಈ ಯೋಜನೆಯ ಅಡಿಯಲ್ಲಿ 5 ವರ್ಷಗಳ ಕಾಲ ಹೂಡಿಕೆ ಮಾಡಬಹುದು. ನೀವು ಯೋಜನೆಯನ್ನು ಪ್ರಾರಂಭಿಸಿದ ಮೊದಲ ವರ್ಷ ಹೂಡಿಕೆ ಮೊತ್ತವನ್ನು ತೆಗೆಯಲು ಆಗುವುದಿಲ್ಲ. ಅಂದ್ರೆ ನೀವೇನಾದ್ರೂ ಸ್ಟಾರ್ಟ್ ಅಂದ್ರೆ ಒಂದ್ ವರ್ಷ ನೀವು ಹೂಡಿಕೆ ಮಾಡಿ ಒಂದ್ ವರ್ಷದೊಳಗಡೆ ಅಮೌಂಟ್ ಏನಾದ್ರು ತೆಗಿಬೇಕು ಅಂತ ಇದ್ರೆ ಅಂತವ್ರಿಗೆ ಅಮೌಂಟ್ ತೆಗಿಯಕ್ ಆಗಲ್ಲ ಅಂತಾನೆ ಹೇಳ್ತಿದ್ದಾರೆ. ಹಾಗೆ ನೀವೇನಾದ್ರೂ ಒಂದ್ ವೇಳೆ 1 ವರ್ಷದ ನಂತರ 3 ವರ್ಷದ ಒಳಗೆ ಠೇವಣಿ ಹಿಂತೆಗೆದರೆ ಒಟ್ಟು ಅಸಲಿನ ಮೊತ್ತ 2%ರಷ್ಟು ದಂಡ ವಿಧಿಸಲಾಗುತ್ತದೆ. ಅದೇ ರೀತಿ 3 ವರ್ಷದ ನಂತರ 5 ವರ್ಷ ಒಳಗಡೆ ಠೇವಣಿ ಏನಾದ್ರೂ ಹಿಂತೆಗೆದ್ರೆ ಒಟ್ಟು ಅಸಲಿನ ಮೊತ್ತದಲ್ಲಿ 1ರಷ್ಟು ದಂಡವನ್ನ ಕಟ್ಟಬೇಕಾಗುತ್ತೆ. ಇನ್ನು ಮೆಚುರಿಟಿ ಅವಧಿಗೂ ಮುನ್ನೆ ಠೇವಣಿದಾರ ಮೃತಪಟ್ಟರೆ ಖಾತೆಯನ್ನು ಮುಚ್ಚಲಾಗುತ್ತೆ ಹಾಗೂ ನಾಮಿನಿಗೆ ಅಸಲು ಹೂಡಿಕೆ ಮೊತ್ತ ಮತ್ತೆ ಬಡ್ಡಿಯನ್ನ ನೀಡಲಾಗುತ್ತೆ. ಯಾರ ಹೆಸರು ನಾಮಿನಿ ಕೊಟ್ಟಿರ್ತೀರೋ ನೀವು ಅವರ ಹೆಸರಲ್ಲಿ ಅಮೌಂಟ್ ಅನ್ನ ಕೊಡ್ತಾರೆ. ಹಾಗೆ ಈ ಯೋಜನೆಯಡಿ ಸಿಗುವ ಬಡ್ಡಿ ಎಷ್ಟಪ್ಪ ಅಂತಂದ್ರೆ ಮಾಸಿಕ ಆದಾಯ ಯೋಜನೆಯಡಿ ಬಡ್ಡಿ ದರ 7.4ರಷ್ಟಿದೆ. ಒಂದು ವೇಳೆ ಠೇವಣಿ ದರ 9 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ರೆ ಪ್ರತಿ ತಿಂಗಳು 5,550 ರೂಪಾಯಿ ಸಿಗುತ್ತೆ. ಅದೇ ರೀತಿ ಜಂಟಿಯಾಗಿ ಖಾತೆಯಲ್ಲಿ 15 ಲಕ್ಷ ಹೂಡಿಕೆ ಮಾಡಿದ್ರೆ 9,250 ರೂಪಾಯಿ ಬಡ್ಡಿ ಸಿಗುತ್ತೆ ಅಂತಾನೆ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವೇನಾದ್ರೂ ಒಂದು ಒಳ್ಳೆ ಫಿಕ್ಸ್ಡ್ ಡೆಪಾಸಿಟ್ ಅಂತಾನೆ ಹೇಳ್ಬೋದು. FD ಹೂಡಿಕೆ ಏನಾದ್ರು ಮಾಡ್ತೀನಿ ಅಂತಂದ್ರೆ ಇದೊಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಅಂಚೆ ಕಚೇರಿಯಲ್ಲಿ ಪ್ರತಿ ತಿಂಗಳು ಕೂಡ ನಿಮ್ಗೆ ಅಮೌಂಟ್ ಸಿಗುತ್ತೆ, ಅಂದ್ರೆ ಬಡ್ಡಿ ರೂಪದಲ್ಲಿ ಸಿಗುತ್ತೆ ಅಂತ ಹೇಳ್ತಿದ್ದಾರೆ ಸರ್ಕಾರದ ಕಡೆಯಿಂದ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್. ಮತ್ತೊಂದು ಖುಷಿಯ ವಿಚಾರವನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡೋಣ ಅನ್ಕೊಂಡಿದೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್. Thanks for watching.